ಎಲ್ಲರಿಗೂ ನಮಸ್ಕಾರ. ನಾನು Mekala Eswara Reddy, ಸಾಮಾಜಿಕ ಕಾರ್ಯಕರ್ತ. NH 67 ಮೇಲಿರುವ ರೈಲ್ವೆ ಗೇಟ್ ಅನ್ನು ಮುಕ್ತ ರೈಲ್ವೆ ಗೇಟ್ ಆಗಿ ಮಾಡುವ ಸಮಯ ಬಂದಿದೆ. ಬಹಳ ವರ್ಷಗಳಿಂದ ನಿರೀಕ್ಷಣೆಯಲ್ಲಿದ್ದ ಈ ಮೇಲ್ಸೇತುವೆ ಕಾಮಗಾರಿಕೆ ಬಳ್ಳಾರಿ ಜನರ ಕನಸು ನನಸಾಗಿದೆ. ದಿನಾಂಕ 21/7/2024ರಂದು ಬಳ್ಳಾರಿ ಜನರು ಮರೆಯಲಾರದಂತ ದಿನ. ಬಳ್ಳಾರಿ MP ಈ ತುಕಾರಾಮ್ ಅವರೇ ಕಾರಣ. ಇದಕ್ಕೆ ಬಳ್ಳಾರಿ ಜನರ ಪರವಾಗಿ, ನಮ್ಮ ಸಂಘದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. 2 ವರ್ಷಗಳ ಹಿಂದೆ ಕೇಂದ್ರ ಸರ್ಕಾರ ಜೊತೆಗೆ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ರಾಜ್ಯ ಸರ್ಕಾರ ಕೂಡ ಅನೇಕ ಅನುದಾನಗಳನ್ನು ಬಿಡುಗಡೆ ಮಾಡಿದೆ. ಮುಖ್ಯವಾಗಿ ಕನಕದುರ್ಗಮ್ಮ ದೇವಸ್ಥಾನ ಹತ್ತಿರ ಇರುವ ವೃತ್ತಕ್ಕೆ ನೀವೇ ಅನುದಾನಗಳು ಬಿಡುಗಡೆ ಮಾಡಿದ್ದು. SN bait ಒಳಸೇತುವೆಗೆ ನೀರು ಸೋರಿಕೆ ಇರದಂತೆ ಮಾಡಬೇಕೆಂದು ನೀವೇ ಅನುದಾನಗಳನ್ನು ಬಿಡುಗಡೆ ಮಾಡಿದ್ದು. ಎಲ್ಲ ಅನುದಾನಗಳನ್ನು ಬಿಡುಗಡೆ ಮಾಡಿ ಕೆಲಸ ಮಾತ್ರ ಮಾಡಿಲ್ಲ, ಅದರಲ್ಲಿ ವಿಫಲ. ಬಿಜೆಪಿ ನಾಯಕರೇ, ಯಾಕೆ ಕೆಲಸ ಮಾಡಿಲ್ಲ? ಅಧಿಕಾರಿಗಳು ನಿಮ್ಮ ಅಧಿಕಾರ ಇದ್ದಾಗ ಮಾತು ಕೇಳ್ತಾ ಇಲ್ವಾ? ಬಿಜೆಪಿ ನಾಯಕರೇ, ಎಲ್ಲ ಅನುದಾನಗಳು ತಮ್ಮದು, ಕೆಲಸ ಮಾತ್ರ ಕಾಂಗ್ರೆಸ್. ಅದಕ್ಕಾಗಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಶ್ರೀ ಕನಕದುರ್ಗಮ್ಮ ದೇವಸ್ಥಾನ ಹತ್ತಿರ ಇರುವ ಒಳಸೇತುವೆಗೆ ಬುಡಾದಿಂದ ರೈಲ್ವೆಗೆ 17/11/22ರಲ್ಲಿ ಸುಮಾರು 8,84,12,616 ರೂಪಾಯಿ ಪಾವತಿ ಮಾಡಿದ್ದಾರೆ.
ಇವತ್ತು ಪ್ರಾಧಿಕಾರದ ಅಧ್ಯಕ್ಷರಾದಂಥ ಮಾರುತಿ ಪ್ರಸಾದ್ ಅವರಿಗೆ ನಾನು, ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಕುಂತು ಮಾತಾಡಿದಂಥ ಟೈಮಲ್ಲಿ ಸುಮಾರು 8 ಕೋಟಿ 87 ಲಕ್ಷ ರೂಪಾಯಿ ಅವ್ರ ಎಸ್ಟಿಮೇಷನ್ ಅನ್ನು ಕೊಟ್ಟ ನಂತರ ಅವರು ರೈಲ್ವೆ ಇಲಾಖೆಗೆ ನಮ್ಮ ಪ್ರಾಧಿಕಾರದಿಂದ ಆ ಹಣವನ್ನು ಡೆಪಾಸಿಟ್ ಮಾಡಿ ಎಲ್ಲರೂ ಸೇರಿ ಇವತ್ತು ಇದನ್ನು ಭೂಮಿ ಪೂಜೆಯನ್ನು ನೆರವೇರಿಸಿದ್ವಿ. ಆದಷ್ಟು ಶೀಘ್ರದಲ್ಲೇ ಇದನ್ನು ಕೆಲಸ ಪ್ರಾರಂಭ ಆಗುತ್ತೆ.
ಶ್ರೀರಾಮುಲು ಸರ್ ಅವರು ಮತ್ತು ಸೋಮಶೇಖರ್ ರೆಡ್ಡಿ ಸರ್ ಅವರ ಒತ್ತಾಯ ಮೇರೆಗೆ ನಮ್ಮ Ballari traffic Durgamgudi circle, it is one of the ಭಾರಿ ಹೆಚ್ಚಿನ ಟ್ರಾಫಿಕ್ ಇರೋ ಕಾರಣ ಅದನ್ನು ಹೆಂಗನ ಮಾಡಿ ಆ ಟ್ರಾಫಿಕ್ಕನ್ನು ಬಗೆಹರಿಸಬೇಕಂತ ಒಂದು ಉದ್ದೇಶದಿಂದ ನಾವು ಪ್ರಾಧಿಕಾರ ಕಡೆಯಿಂದ 8.8 ಕೋಟಿ ಅನುದಾನವನ್ನು ನಾವು ರೈಲ್ವೆ ಅವರಿಗೆ ಹಸ್ತಾಂತರ ಮಾಡಿದ್ದೀವಿ.
ಸುಮಾರು 21 ತಿಂಗಳಾಯ್ತು ಪಾವತಿ ಮಾಡಿ, ಇದುವರೆಗೆ ಕಾಮಗಾರಿ ಪ್ರಾರಂಭ ಮಾಡಿಲ್ಲ. ಒಳಸೇತುವೆ ಇನ್ನ ಅಗಲೀಕರಣ ಆಗಿಲ್ಲ. ಅದು ಏನಾಯ್ತು ಯಾಕಂತ ಕೇಳಿ ಮಹಾಪ್ರಭುಗಳೇ, ಬಿಜೆಪಿ ನಾಯಕರೇ, ಪ್ರಶ್ನೆ ಮಾಡಿ. ಇನ್ನು ಯಾಕೆ ಕಾಮಗಾರಿ ಪ್ರಾರಂಭ ಆಗಿಲ್ಲ ಅಂತ ಪ್ರಶ್ನೆ ಮಾಡಿ. ಬಳ್ಳಾರಿ ಜನರ ದುರದೃಷ್ಟ ಏನಂದ್ರೆ, ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ನಾಯಕರಾಗ್ಲಿ ಅಧಿಕಾರಿಗಳಾಗ್ಲಿ ಬುಡದಿಂದ ಹಣ ನೀಡಿದ್ದಾರೆ ಹೊರತು ಎಲ್ಲಿ ಕೆಲಸ ಮಾಡ್ಬೇಕು ಅಂತ ರೈಲ್ವೆ ಅಧಿಕಾರಿಗಳು ತಿಳಿಸಿಲ್ಲ. SP ಕಚೇರಿ ಕಡೆನಾ, ಹಳೆ ಕೋರ್ಟ್ ಕಡೆನಾ? ಅದಕ್ಕಾಗಿ ಒಳಸೇತುವೆ ಅಗಲೀಕರಣ ವಿಷಯದಲ್ಲಿ ವಿಳಂಬ. ಜಿಲ್ಲಾ ಅಧಿಕಾರಿಗಳೇ, ನೀವಾದರೂ ಸ್ಪಷ್ಟಪಡಿಸಿ ಎಲ್ಲೆಂಬುದು. ಇದರ ಬಗ್ಗೆ ನಾವು ಕೂಡ ಮನವಿ ಪತ್ರ ಕೊಟ್ಟಿದ್ದೇವೆ ಅಪರ ಜಿಲ್ಲಾ ಅಧಿಕಾರಿಗಳಿಗೆ, ಇದನ್ನ ಪ್ರಶ್ನಿಸಿ ಅಂತ, ಕಾಮಗಾರಿಕೆ ಆದಷ್ಟು ಬೇಗ ಪ್ರಾರಂಭ ಮಾಡಿ ಅಂತ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ MP ಆಗಿದ್ದ ದೇವೇಂದ್ರಪ್ಪನವರು, ಹಿಂದಿನ ರಾಜ್ಯ ಸರ್ಕಾರದಲ್ಲಿ ಉಸ್ತುವಾರಿ ಸಚಿವರಾಗಿದ್ದ ಶ್ರೀರಾಮುಲು ಅವರು ಸುಧಾಕರ್ ಹತ್ರ ಮೇಲ್ಸೇತುವೆ ಕಾಮಗಾರಿಕೆಯಲ್ಲಿ ಆಗಿನ ಬಳ್ಳಾರಿ DC ಮೇಲೆ ಒತ್ತಡ ತರುವುದರಲ್ಲಿ ವಿಫಲ. ಅದಕ್ಕಾಗಿ ಮತ್ತೊಮ್ಮೆ ಒತ್ತಡ ತಂದು ಕೆಲಸ ಮಾಡುವುದರಲ್ಲಿ ಯಶಸ್ವಿಯಾದ ಬಳ್ಳಾರಿ MP Tukaram ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಈ ವಿಷಯನ ಫಲಶ್ರುತಿ ಎಂಬುದಕ್ಕಿಂತ ಬಳ್ಳಾರಿ ಜನರ ಫಲಶ್ರುತಿ, ಏಕೆಂದ್ರೆ ಬಳ್ಳಾರಿ ಜನರ ಹೋರಾಟಕ್ಕೆ ಸಿಕ್ಕ ಕಾಣಿಕೆ ಇದು. ಯುವಸೇನೆ ಹಲವಾರು ನ್ಯಾಯಬದ್ಧ ಹೋರಾಟ ಮಾಡಿ ಮತ್ತೆ ಮಾಧ್ಯಮಗಳ ಮೂಲಕ ಅಧಿಕಾರಿಗಳಿಗೆ, ಜನರಿಗೆ ಸಮಸ್ಯೆ ಬಗ್ಗೆ ತಿಳುವಳಿಕೆ ತಂದು ನ್ಯಾಯಬದ್ಧ ಹೋರಾಟ ಮಾಡಿದೆ. ಕೆ ವೃತ್ತದಿಂದ ನಳಂದ ಶಾಲೆವರೆಗೆ ದುಮ್ಮು ಧೂಳಿನಿಂದ ಕೊರಗುತ್ತಿದ್ದ ಜನರಿಗೆ ಶಾಶ್ವತ ಪರಿಷ್ಕಾರ ಕೊಟ್ಟಿದೆ ರಸ್ತೆಯಿಂದ. ಕೆ ವೃತ್ತದಲ್ಲಿರುವ ಪವರ್ ಸ್ಟೇಷನ್ ಅಲ್ಲಿ ನೀರಿಂತಿದ್ದ ಪವರ್ ಸ್ಟೇಷನ್ ಅನ್ನು ಸರಿಪಡಿಸಿದೆ. ಮೋಕಾ ರೋಡ್ ಹೌಸಿಂಗ್ ಬೋರ್ಡ್ ಒಳಗಿರುವ ಮೇಲ್ಪಟ್ಟ ಟ್ಯಾಂಕಿಗೆ ನೀರು ಸೋರಿಕೆ ಇರದಂತೆ ಮಾಡಿದೆ. ಎಸ್ಎನ್ ಮೇಲ್ಸೇತುವೆಗೆ ಬೆಳಕು ತಂದಿದೆ. ಫಸ್ಟ್ ಗೇಟ್ನಲ್ಲಿರುವ ಸೇತುವೆಗೆ ಬೆಳಕು ತಂದಿದೆ. ಗೋಣಾಲ್ ಬ್ರಿಡ್ಜ್ ನಿರ್ಮಾಣ ಮಾಡುವುದರಲ್ಲಿ ಯಶಸ್ವಿಯಾಗಿದೆ. ಮಿಲ್ಲರ್ಪೇಟ್ ರೋಡ್ ಸುಮಾರು ವರ್ಷಗಳಿಂದ ಹದಗೆಟ್ಟ ರೋಡ್ ಅನ್ನು ಸರಿಪಡಿಸಿದೆ. ಎಸ್ಎನ್ ಮೇಲ್ಸೇತುವೆ ವಿಳಂಬ ಆಗ್ತಿರುವಾಗ ಮುಷ್ಕರ ಮಾಡಿ ಪ್ರಾರಂಭ ಮಾಡಿದ್ದೇವೆ.
ಇನ್ನು ಅನೇಕ ಕಾರ್ಯಕ್ರಮಗಳು ಅಧಿಕಾರದ ಮೇಲೆ ಒತ್ತಡ ತಂದು ಕೆಲಸ ಮಾಡಿದ್ದೇವೆ. ಬಿಜೆಪಿದಲ್ಲಿ ಇದ್ದ ನಾಯಕರೇ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಬಹಳ ಒತ್ತಡ ತಂದು ಕೆಲಸ ಮಾಡಬೇಕಾಗಿತ್ತು, ತಾವು ಮಾಡಿಲ್ಲ. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರ 2 ವರ್ಷಗಳಿಗೆ ಅನುದಾನಗಳನ್ನು ಬಿಡುಗಡೆ ಮಾಡಿದೆ. ಇದು ಸಂಬಂಧಪಟ್ಟಂತ ಪ್ರಧಾನಮಂತ್ರಿಗೆ, ಹಣಕಾಸು ಸಚಿವರಿಗೆ, ರೈಲ್ವೆ ಸಚಿವರಿಗೆ ಮತ್ತು ಹೆದ್ದಾರಿ ಸಚಿವರಿಗೆ, ಹಣಕಾಸು ಸಚಿವರ ಸಲಹಾದಾರರಾಗಿರುವಂತಹ ಮಾಜಿ DC SS Nagul ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಇಂತೆ ತಮ್ಮ ವಿಶ್ವಾಸಿ Mekala Eswara Reddy Ballari, ಅಲ್ಲಲ್ಲ, ತಮ್ಮ ಮನೆ ಮಗ Mekala Eswara Reddy Ballari.